Good morning. ಹಿಮ ನೋಡಿ ಯಾವ ಥರ ಇದೆ ಅಂತ ಹೇಳಿ. ಎಲ್ಲರೂ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಟಂಟಣಾಯ್ಕ್ ಹೆಲ್ದಿಯಾಗಿ ಏನು ಮಾಡೋದು ಅಂತ ಹೇಳಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಒಂದು ಪ್ಯಾನ್ ಬಿಸಿ ಮಾಡ್ಕೋತೀನಿ. ಇವಾಗ ಇದನ್ನು ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಕೊಳ್ತೀನಿ. ಸೊ ನೋಡಿ, ಐದೇ ಐದು ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡಿರುವಂತಹ ಒಂದು ಹೆಲ್ದಿ ಸ್ನ್ಯಾಕ್ಸು. ಬನ್ನಿ ಮಕ್ಕಳ ಜೊತೆ ಹೋಗಿ ತಿನ್ನೋದು.
ಎಂತ ಮಾಡಿದ್ದಾರೆ?
ಟನ್. So good morning. ಇವತ್ತು ಸ್ಯಾಟರ್ಡೆ. ಹೊರಗಡೆ ನೋಡಿ ಎಷ್ಟೊಂದು ಮಳೆ ಅಂತ ಹೇಳಿದರೆ, ಸಾಧಾರಣ ಒಂದು ಎರಡು ಮೂರು ದಿನದಿಂದ ಇದೇ ರೀತಿಯಾಗಿ ಮಳೆ. ಹಿಮ ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇನ್ನು ಮಕ್ಕಳಿಗೆ ಇವತ್ತು ಸ್ಕೂಲ್ ರಜೆ, ಸ್ಯಾಟರ್ಡೆ ಅಲ್ವಾ? ಎಲ್ಲರೂ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ಯಾ? Good morning.
ನಂಗೆ ಶೂಸ್ ಸಿಕ್ಕುತ್ತು.
ಅರ್ನ ಶೂಸ್ ಶೂಸ್ ಏನು ಶೂಸ್? ಸ್ಕೂಲ್ ಶೂಸ್ದಾ ಆರ್ಡರ್ ಮಾಡಿದೆ ಮಿಂತ್ರದಲ್ಲಿ, ಬರುತ್ತೆ ಇವತ್ತು. ಹಾಯ್ ಅದ್ವಿ, ಏನು ಮಾಡ್ತಿದ್ಯಾ?
ಹಾಯ್. ಹೋಮ್ವರ್ಕ್.
Homework why?
ಇಷ್ಟ ಇಲ್ಲ.
<laughs> Saturday Sunday enjoy ಮಾಡಬೇಕಲ್ಲ. ಎಂಜಾಯ್ ಮಾಡ್ಲಕ್ಕೆ ನಾನೊಂದು ಕ್ವಿಕ್ಕಾಗಿ ನಿಮಗೊಂದು ತಿಂಡಿ ಮಾಡ್ಕೊಂಡು ಬತ್ತೆ.
ಯಾವುದು?
ಅದು ಹೇಳಲ್ಲ, ಸೀಕ್ರೆಟ್ ಯಾರು. ಓಕೆ, ಹಾಂ, ಅಷ್ಟರೊಳಗೆ ಹೋಮ್ವರ್ಕ್ ಮಾಡಿ.
ಬಾಣ ತುಂಬಾ.
ಬೆಳಗ್ಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಸೊ ಮಳೆ ಕಸ್ಲೆ, ಅದಕ್ಕಾಗಿ ಲೈಟ್ ಹಾಕ್ಕೊಂಡು ಇವಾಗೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡು ಅಂತ ಹೇಳಿ ಬನ್ನಿ. ಟಂಟಣಾಯ್ಕ್ ರೆಸಿಪಿ ಏನು ಗೊತ್ತಾ? ಹೆಲ್ದಿಯಾಗಿ ಏನು ಮಾಡೋದು ಅಂತ ಹೇಳಿ. ಸೊ ನೋಡಿ, ಇದನ್ನು ನಾನು ಯಾವ ರೀತಿಯಾಗಿ ಬೆದೆ ಬರ್ಸಿರೋದಂತ ಹೇಳಿ ಇವಾಗ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಇವಾಗ ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಸೊ ಇವಿಷ್ಟನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಉಳಿದಿರುವ ಮೊಳಕೆ ಕಾಳನ್ನು ಒಂದು ಬೇರೆ ಪಾತ್ರೆಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇವೆರಡನ್ನು ಒಟ್ಟಿಗೆ ಹಾಕ್ತೀನಿ.
ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ರೀತಿ ಮಾಡಿ ಇಟ್ಕೊಂಡ್ರೆ ನಾವೇನಾದರೂ ಸಲಾಡ್ ಮಾಡಲಿಕ್ಕೆ ಅಥವಾ ಏನಾದರೂ ಸಾಂಬಾರು ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ ಸಾಂಬಾರಿಗೆ ಸಲಾಡ್ಗೆಲ್ಲ ಹಾಕಿದಾಗ ಹೆಲ್ದಿಯಾಗಿರುತ್ತಲ್ವಾ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಸಾಂಬಾರ್ದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇದು ಆನ್ಲೈನಲ್ಲಿ ತೆಗೆದುಕೊಂಡೆ, ಬಿಗ್ ಬಾಸ್ಕೆಟಲ್ಲಿ ಕ್ವಿಕ್ಕಾಗಿ ಡೆಲಿವರಿ ಮಾಡ್ತಾರೆ ಇಲ್ಲೆಲ್ಲ. ಸೊ ಹಾಗಾಗಿ ಚೆನ್ನಾಗಿತ್ತು. ಇದನ್ನು ಇವಾಗ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದೆ. ಸೊ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರಲಿಕ್ಕೋಸ್ಕರ, ಜೀರಿಗೆ, ಅಚ್ಚ ಖಾರದ ಪೌಡರ್, ಕೊತ್ತಂಬರಿ ಪೌಡರ್, ಇದು ಕಾಳುಗಳಾಗಿರೋದ್ರಿಂದ ಸ್ವಲ್ಪ ಹಳದಿ ಪೌಡರ್, ಸ್ವಲ್ಪ ಕಸೂರಿ ಮೇಥಿ, ಮೇಯ್ನಾಗಿ ಉಪ್ಪನ್ನು ತೆಗೆದುಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಮೊದಲಿಗೆ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಗ್ಯಾಸನ್ನು ಹಚ್ಚಿ ಒಂದು ಪ್ಯಾನ್ ಬಿಸಿ ಮಾಡ್ಕೋತೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ನಾನಿದಕ್ಕೆ ಕಡಲೆ ಆಯಿಲನ್ನು ಹಾಕೊಳ್ತಾ ಇದ್ದೀನಿ. ಯಾವುದೇ ಎಣ್ಣೆ ಕೂಡ ಹಾಕೋಬೋದು. ಎಣ್ಣೆ ಬಿಸಿ ಆಗ್ತಾ ಬಂತು. ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ತೆಗೆದುಕೋಬೇಕು. ಸೊ ಈ ರೀತಿಯಾಗಿ ಮಾಡಿ ಎಣ್ಣೆಗೆ ಬಿಟ್ಕೋತೀನಿ. ಇದೇ ರೀತಿ ಎಲ್ಲವನ್ನ ಮಾಡ್ಕೋತೀನಿ. ಎಷ್ಟೊಂದನ್ನು ಹಾಕಿದ್ದೆ, ಇವಾಗ ಇನ್ನು ಸ್ವಲ್ಪ ಇದೆ. ಇವಾಗ ಇದನ್ನು ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಕೊಳ್ತೀನಿ. ಸೊ ಇವಾಗ ಇದನ್ನು ಉಲ್ಟಾ ಮಾಡ್ಕೋತೀನಿ. ಹ್ಞೂ ಕಾಳುಗಳನ್ನು ತಿನ್ನದ ಮಕ್ಕಳಿಗೆ ಇದಂತೂ ಬೆಸ್ಟ್ ರೆಸಿಪಿ, ಹೆಲ್ದಿಯಾಗಿ ಮಾಡುವಂಥದ್ದು. ಎರಡು ಕಡೆ ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಫೈನಲಿ ಎರಡು ಕಡೆ ಚೆನ್ನಾಗಿ ಫ್ರೈ ಆಗ್ತಾ ಬಂತು.
ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತಿದು ನೋಡಿ, ಬಿಸಿ ಬಿಸಿಯಾಗಿದೆ. ಇದನ್ನು ಸಾಸ್ ಜೊತೆ ಸರ್ವ್ ಮಾಡ್ತೀನಿ. ಸೊ ನೋಡಿ, ಐದೇ ಐದು ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡಿರುವಂತಹ ಒಂದು ಹೆಲ್ದಿ ಸ್ನ್ಯಾಕ್ಸು. ಬನ್ನಿ ಮಕ್ಕಳ ಜೊತೆ ಹೋಗಿ ತಿನ್ನೋದು.
ಎಂತ ಮಾಡಿದ್ದಾರೆ?
ಟನ್ ಟಣಾಯ್.
ಪಕೋಡ.
What is this?
Pakoda.
ಪಕೋಡನಾ ಇದು? ಬಂದಾಳು ಬಂದಾಳು ಬಿಂಕದ ಸಿಂಗಾರಿ. ಬಿಸಿ ಬಿಸಿ ಉಂಟು ನೋಡಿ, ಟೇಸ್ಟ್ ಮಾಡಿ.
ಯಾರು ಹೇಳೋದು ಕರೆಕ್ಟ್. ಮೂರನೇದಾದ್ರೆ
ವಾ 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 ವಾ.
ರೈನಿ ಡೇಸ್ ಮಾಡ್ತಾರೆ ಪಕೋಡ ಮಹಾರಾಷ್ಟ್ರದಲ್ಲಿ.
ಹೌದಾ? ಮಹಾರಾಷ್ಟ್ರದಲ್ಲಿ ಮಾತ್ರ ರೈನಿ ರೈನಿ ಸೀಸನಲ್ಲಿ ಮಾಡೋದಾ?
ಹ್ಮ್.
ಬೇರೆ ಕಡೆ ಮಾಡೋಕ್ಕಾಗಂತ ಇತ್ತಾ?
ಮಾಡ್ಲಕ್ಕ ಜಾಸ್ತಿ ರೈನಿ ಸೀಸನ್ ಮಾಡ್ತಾರೆ ಪಕೋಡ.
ಹಂಗಾ? ಬನ್ನಿ ತಿನ್ನುವ. ಸೊ ವಾವ್, ನೋಡಿ, ಸಾಸ್ ಜೊತೆ ತಿನ್ನಲಿಕ್ಕಂತೂ the best.
ಪ್ರಾಣಿ.
ರುಕು ರುಕು. ಬಿಸಿ ಇತ್ತಾ? ಹೆಂಗಿತ್ತ?
ಸರಿ.
ಚೆನ್ನಾಗಿತ್ತಾ? ಇನ್ನು ಕಾಳುಗಳನ್ನು ಹೇಗೆ ಮೊಳಕೆ ಕಟ್ಟೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಮೂರು ವೆರೈಟಿಯಾಗಿರುವಂಥ ಕಾಳುಗಳನ್ನು ತೆಗೆದುಕೊಂಡಿದ್ದೀನಿ. ಒಂದು ಹೆಸರು ಕಾಳನ್ನು ತೆಗೆದುಕೊಂಡಿದ್ದೀನಿ, ಇನ್ನೊಂದು ಕಪ್ಪು ಕಡಲೆಯನ್ನು ತೆಗೆದುಕೊಂಡಿದ್ದೀನಿ, ಜೊತೆಗೆ ಇನ್ನೊಂದು ಮಟಕಿ ಕಾಳು ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಫೇಮಸ್ ಇದು. ತುಂಬಾನೇ ರುಚಿಯಾಗಿರುತ್ತೆ. ಯಾವುದೇ ಸಾಂಬಾರ್ ಮಾಡಿದಾಗ ಅದರ ಮೊಳಕೆ ಕಟ್ಟಿದ ಕಾಳು ಅಥವಾ ಇದನ್ನು ನೆನೆಸಿಕೊಂಡಿರೋದನ್ನು ಹಾಕಿದ್ರೆ ಸಾಂಬಾರಂತೂ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಇವಿಷ್ಟನ್ನ ಸಪ್ರೇಟ್ ಆಗಿ ಒಂದೊಂದು ಪಾತ್ರೆಯಲ್ಲಿ ಒಂದು ಹೋಲ್ ನೈಟ್ ಕೂಡ ನೆನೆಸ್ಬೋದು ಅಥವಾ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸ್ಬೋದು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿದ್ದೇನೆ. ಇನ್ನು ಇದನ್ನ ಹಾಗೆ ಬಟ್ಟೆಯಲ್ಲಿ ಕಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿ ಮೊಳಕೆ ಕಟ್ಟತ್ತೆ. ಬಟ್ ನಾನಿಲ್ಲಿ ಒಂದು ಬಿಗ್ ಬಾಸ್ಕೆಟ್ ಅಲ್ಲಿ ಈ ರೀತಿ ಒಂದು ಮೋಲ್ಡನ್ನ ಆರ್ಡರ್ ಮಾಡಿದ್ದೆ. ಸೊ ಇದರಲ್ಲಿ ತ್ರೀ ಸ್ಟೆಪ್ಸ್ ಇದೆ. ಸೊ ಹಾಗೆ ನಾನು ಇದನ್ನ ಒಂದೊಂದು ಪಾತ್ರೆಯಲ್ಲಿ ಒಂದೊಂದು ಕಾಳುಗಳನ್ನು ಹಾಕಿ ಮೊಳಕೆ ಬರಿಸೋಣ ಅಂತ ಹೇಳಿ ಇದನ್ನು ನಾನು ಒಂದು ಹೋಲ್ ನೈಟು ಒಂದು ಫುಲ್ ಡೇ ಹಾಗೆ ಬಿಟ್ಟಿದ್ದೀನಿ. ಸೊ ನಂತರ ಇದನ್ನು ಓಪನ್ ಮಾಡಿದಾಗ ಇವಾಗಷ್ಟೇ ನೋಡಿದ್ರಲ್ಲ, ಆ ರೀತಿಯಾಗಿತ್ತು. ಇನ್ನು ಮಕ್ಕಳಿಗಂತೂ ಈ ಮೊಳಕೆ ಕಟ್ಟಿರೋದಿರಲಿ, ಯಾವುದೇ ಕಾಳುಗಳು ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಹಾಗಾಗಿ ಅಮ್ಮಂದಿರು ಯಾವಾಗಲೂ ಥಿಂಕ್ ಮಾಡ್ತಾರೆ ಏನೇನು ವೆರೈಟಿ ಮಾಡ್ಬೋದು ಅಂತ ಹೇಳಿ ಅಲ್ವಾ. ಸೊ ನೀವು ಕೂಡ ಹಾಗೆ ಅಂತ ಅಂದ್ಕೊಳ್ತೀನಿ. ಸೊ ನಾನಂತೂ ಬೇರೆ ಬೇರೆ ವೆರೈಟಿಯಲ್ಲಿ ಮಕ್ಕಳ ಹೊಟ್ಟೆಗೆ ಹೋಗುವಾಗೆ ನೋಡ್ಕೋತೀನಿ. ಇದೇ ರೀತಿ ವೆರೈಟಿ ವೆರೈಟಿ ಫುಡ್ಡನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮಕ್ಕಳದ್ದು ಎನಿ ಟೈಮ್ ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಡೈಲಿ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.